ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplus tv. ವೀಕ್ಷಕರೇ, ಮೊನ್ನೆ ಸಂಸತ್ತಿನಲ್ಲಿ ಭಾರತಕ್ಕೆ ಒಂದು ರಾಷ್ಟ್ರ ಒಂದು ಚುನಾವಣೆ ನೀತಿ ತರುವ ಮಸೂದೆ ಮಂಡಿಸಿ ಮುನ್ನುಡಿ ಬರೆದ ಮೋದಿ ಸರ್ಕಾರದ ಚಿಂತನೆ ಮೊಳಕೆಯೊಡೆದ ಸಂದರ್ಭದಲ್ಲೇ ಯುವ ಭಾರತ ಇದಕ್ಕೆ ಪೂರಕವಾಗಬಲ್ಲ ಚಿಂತನೆಗಳನ್ನು ತೆರೆದಿಡುತ್ತಿದೆ. ಇಂಥದೇ ಅಮೂಲ್ಯವಾಗಬಲ್ಲ ಚಿಂತನೆಯೊಂದನ್ನು ನಮ್ಮ ಕನ್ನಡತಿ ಸ್ನಾತಕೋತ್ತರ ವಿದ್ಯಾರ್ಥಿನಿಯೊಬ್ಬರು ಮೋದಿಯವರ ಮುಂದೆ ತಂದಿಟ್ಟಿದ್ದಾರೆ. ನಾವು ಭಾರತೀಯರು ಅಮೂಲ್ಯವಾದ ಮತದಾನ ಮಾಡಿ ಆರಿಸಿಕೊಟ್ಟು ಶಾಸನಸಭೆ ಹಾಗೂ ಲೋಕಸಭೆಗೆ ಕಳುಹಿಸಿಕೊಡುವ ನಮ್ಮ ನಮ್ಮ ಕ್ಷೇತ್ರಗಳ ಜನಪ್ರತಿನಿಧಿಗಳು ಮನಸ್ಸಿಗೆ ಬಂದಂತೆ ಮನಸ್ಸಿಗೆ ಬಂದಾಗ ಅಧಿಕಾರ ಗಿಟ್ಟಿಸಿಕೊಳ್ಳುವ ಅವಕಾಶಕ್ಕಾಗಿ ಇದ್ದಕ್ಕಿದ್ದಂತೆ ರಾಜೀನಾಮೆ ಬಿಸಾಡುವ ಅವರ ಅಧಿಕಾರದ ದಾಹದ ವರ್ತನೆಗೆ ಅಂಕುಶ ಹಾಕುವ ಕಠಿಣವಾದ ಕ್ರಮವು ಜಾರಿಗೆ ಬರಬೇಕು ಅಂತ ಅನ್ನಿಸಿದೆ ಈ ಯುವತಿಗೆ. ಈ ಆಲೋಚನೆ ಸರಿ ಅಂತ ಪ್ರಬುದ್ಧ ಮತದಾರರು ಕೂಡ ಒಪ್ಪಿಕೊಳ್ಳಬೇಕಾಗುತ್ತದೆ. ಅಂಥ ಕಠಿಣ ನಿಯಮ ಜಾರಿಗೆ ಬರಲೇಬೇಕು ಅನ್ನೋದು ಪ್ರಬುದ್ಧ ಭಾರತದ ಮತದಾರರ ಮಾತುಗಳಾಗಿವೆ. ಕಾರಣ, ಒಂದು ಕ್ಷೇತ್ರದ MLA ಅಥವಾ MPಗಳ ಆಯ್ಕೆಯ ಚುನಾವಣಾ ಪ್ರಕ್ರಿಯೆಗೆ ಪ್ರತಿ ಕ್ಷೇತ್ರಕ್ಕೂ ಕನಿಷ್ಠ ಕೋಟ್ಯಾಂತರ ರೂಪಾಯಿ ಸರ್ಕಾರದ ಬೊಕ್ಕಸದಿಂದ, ಅಂದರೆ ನಾವೇ ಪಾವತಿಸಿದ ತೆರಿಗೆ ರೂಪದ ನಿಧಿ ನೀರಿನಂತೆ ಹರಿದು ಹೋಗುತ್ತದೆ ಎಂಬುವುದು ನಮಗೆಲ್ಲ ತಿಳಿದ ಸಂಗತಿ. MLA MPಗಳಾಗ ಬಯಸಿದ ಅಧಿಕಾರ ರಾಜಕೀಯದ ಲಾಲಸಿ ವ್ಯಕ್ತಿಗಳ ಕಿಸೆಯಿಂದ ಖರ್ಚಾಗುವ ಮೊತ್ತಕ್ಕಂತೂ ಲೆಕ್ಕವೇ ಇಲ್ಲ ಬಿಡಿ. ಕಾರಣ, ಅವರೆಲ್ಲ ಭಾಗಶಃ ಮತಗಳನ್ನು ಖರೀದಿ ಮಾಡುವ ಪ್ರಚಂಡರೇ ಆಗಿರುತ್ತಾರೆ. ಇವತ್ತಿನ ಸಂದರ್ಭದಲ್ಲಿ ಬಹುತೇಕ ರಾಜಕೀಯ ಮಾಡುವವರಿಗೆ ಈ ರಾಜಕಾರಣ ಅನ್ನುವುದು ಅಧಿಕಾರಕ್ಕಾಗಿ ಜೋತು ಬೀಳುವ ಒಂದು ಪ್ಲಾಟ್ಫಾರ್ಮ್ ಅಷ್ಟೇ. ಇವತ್ತಿನ ಸಂದರ್ಭದಲ್ಲಿ ಈ ಪಾಲಿಟಿಕ್ಸ್ ಕೂಡ ಒಂದು ಬಿಸ್ನೆಸ್ ಆಗಿಬಿಟ್ಟಿದೆ. ಈ ಹಣ ಮಾಡುವ ಮತ್ತು ಅಧಿಕಾರದ ದರ್ಪ ತೋರುವ ವ್ಯಕ್ತಿಗಳಿಗೆಂದೇ ರಾಜಕಾರಣ ಸಂಕುಚಿತವಾಗಿ ಉಳಿದುಕೊಂಡಿದೆ. ಎಲ್ಲಿ ತನಕ ಸುಶಿಕ್ಷಿತ ಪದವೀಧರ ಯುವ ಸಮೂಹ ರಾಜಕಾರಣಕ್ಕೆ ಪ್ರವೇಶ ಮಾಡುವುದಿಲ್ಲವೋ ಅಲ್ಲಿ ತನಕ ಭಾರತದಲ್ಲಿ ಈ ರಾಜಕೀಯ ಕ್ಷೇತ್ರ ದರ್ಪದಿಂದ ಮೆರೆಯುವ ಸಾಮಾಜಿಕ ಕಳಕಳಿಯೇ ಇಲ್ಲದ ವ್ಯಕ್ತಿಗಳ ಸಂಕೋಲೆಯಲ್ಲಿ ಸಿಕ್ಕಿಕೊಂಡು ವಿಲವಿಲನೆ ಒದ್ದಾಡುತ್ತಲೇ ಇರುತ್ತದೆ. ದಶಕಗಳಿಂದ ಅದೇ ಗುಂಡಿ ರಸ್ತೆ, ಅದೇ ಪವರ್ ಕಟ್ ಪರಿಸ್ಥಿತಿ ಎದುರಿಸುತ್ತಾ ಕತ್ತಲಲ್ಲೇ ರಾತ್ರಿ ಹಗಲು ಕಳೆಯುವ ಅನಿವಾರ್ಯ ಪರಿಸ್ಥಿತಿಗೆ ಜೋತು ಬಿದ್ದವರು ಹನಿ ನೀರಿಗೂ ಪರಿತಪಿಸುವ ಪರಿಸ್ಥಿತಿಯನ್ನು ಸಹನೆಯಿಂದಲೇ ಎದುರಿಸುತ್ತಾ ನೀರಿಲ್ಲದೆ ದಾಹದಿಂದ ಬದುಕು ಸಾಗಿಸುವುದಕ್ಕೆ ಒಪ್ಪಿಕೊಂಡು ನಡೆದು ಹೋಗುವ ಮನಸ್ಥಿತಿಯ ಮತದಾರ ಪ್ರಜೆಗಳು ಇರುವ ತನಕ ದರ್ಪದ ರಾಜಕಾರಣಿಗಳು ಮುಂದುವರೆದುಕೊಂಡೇ ಇರ್ತಾರೆ. ಇಂಥ ಪರಿಸ್ಥಿತಿಗಳ ನಡುವೆ ಹುಟ್ಟಿ ಬೆಳೆದು ಮತದಾನ ಮಾಡುವ ಪ್ರಬುದ್ಧ ವಯಸ್ಸಿಗೆ ಬಂದ ಇಂದಿನ ಯುವ ಸಮೂಹದ ಚಿಂತನೆ ಸ್ವಚ್ಛ ರಾಜಕಾರಣದ ವಿಚಾರಗಳನ್ನು ತುಂಬಿಕೊಂಡ ಥಿಂಕ್ ಟ್ಯಾಂಕ್ ಆಗಿ ಅರಳುತ್ತಿರುವುದೇ ಹೊಸ ವಿಶ್ವಾಸ ಭಾರತಕ್ಕೆ ತಂದಿಟ್ಟಿದೆ. ಕನ್ನಡ ನೆಲದ ಯುವತಿ ಸ್ನಾತಕೋತ್ತರ ವಿದ್ಯಾರ್ಥಿನಿಯ ಚಿಂತನೆ ಕೋಲ್ಮಿಂಚಿನಂತೆ ಹೊರಹೊಮ್ಮಿ ಚರ್ಚೆಗೆ ಗ್ರಾಸವಾಗಿ ನಿಂತಿದೆ. ಆ ಚಿಂತನೆ ಏನೆಂದರೆ, ಜನರಿಂದ ಮತಗಳನ್ನು ಗಿಟ್ಟಿಸಿಕೊಂಡು ಆಯ್ಕೆಯಾದ ಯಾವುದೇ ಜನಪ್ರತಿನಿಧಿ ರಾಜೀನಾಮೆ ನೀಡಿದ್ದಾರೆ. ಆದರೆ ಆ ಸಂದರ್ಭದಲ್ಲಿ ಚುನಾವಣಾ ಫಲಿತಾಂಶದಲ್ಲಿ ವಿಜೇತನಾದ ಅಭ್ಯರ್ಥಿಗೆ ನೇರ ಸ್ಪರ್ಧೆಯೊಡ್ಡಿ ಫಲಿತಾಂಶದಲ್ಲಿ ಸೋತು ಎರಡನೇ ಸ್ಥಾನದಲ್ಲಿ ಉಳಿದ ಪ್ರತಿಸ್ಪರ್ಧಿಯನ್ನೇ ಆಯ್ಕೆ ಮಾಡಿಕೊಂಡು ಶಾಸನಸಭೆ ಅಥವಾ ಲೋಕಸಭೆಗೆ ಆ ಕ್ಷೇತ್ರದ ಉಳಿದ ಅವಧಿಗೆ ಅವಕಾಶ ತಂದಿಡುವ ನೀತಿ ಜಾರಿಗೆ ಬರಬೇಕು. ಅಥವಾ ಒಬ್ಬರು ರಾಜೀನಾಮೆ ಕೊಟ್ಟು ಆ ಕ್ಷೇತ್ರಕ್ಕೆ ಉಪಚುನಾವಣೆ ನಡೆದದ್ದಾದರೆ ಅಂಥ ಚುನಾವಣೆಯ ಪೂರ್ತಿ ವೆಚ್ಚವನ್ನು ರಾಜೀನಾಮೆ ಕೊಟ್ಟ ವ್ಯಕ್ತಿಯೇ ಭರಿಸುವಂತಹ ಕಾನೂನು ಬರಬೇಕು. ಈ ಚಿಂತನೆ ಕೊಟ್ಟ ಸ್ನಾತಕೋತ್ತರ ವಿದ್ಯಾರ್ಥಿನಿ KN Rajani ಎಂಬ ಯುವತಿಯ ಸಲಹೆ ಎಷ್ಟರ ಮಟ್ಟಿಗೆ ರಾಜಕಾರಣಿಗಳು ಒಪ್ಪುತ್ತಾರೆ ಎನ್ನುವ ವಿಚಾರ ಬೇರೆ ಮಾತು. ಆದರೆ ಇಂಥದ್ದೊಂದು ಸಕಾರಾತ್ಮಕ ಚಿಂತನೆ ಯುವ ಸಮೂಹದ ನಡುವೆ ಮೊಳಕೆಯೊಡೆಯುತ್ತಿರುವುದೇ ದೇಶ ಪ್ರಗತಿಯ ಹಾದಿಯಲ್ಲಿದೆ ಎಂಬುದಕ್ಕೆ ನಿದರ್ಶನವಾಗಿ ನಿಲ್ಲುತ್ತದೆ. ನಮ್ಮ ಕಾನೂನು ಸಚಿವಾಲಯ ಮತ್ತು ಮೇಲಾಗಿ ವಿಶ್ರಾಂತ ಮುಖ್ಯ ನ್ಯಾಯಮೂರ್ತಿ ಘನವೆತ್ತ DY ಚಂದ್ರಚೂಡರು ಮತ್ತು ಸರ್ವೋಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿ ಹಾಗೂ ಕರ್ನಾಟಕದ ವಿಶ್ರಾಂತ ಲೋಕಾಯುಕ್ತ ನ್ಯಾಯಮೂರ್ತಿ N Santosh Hegde ಅವರಂತಹ ಪರಿಪಕ್ವ ಕಾನೂನು ತಜ್ಞರು ಮತ್ತು ನಮ್ಮ ರಾಜಕೀಯ ಮುತ್ಸದ್ದಿಗಳು ವಿದ್ಯಾರ್ಥಿ ರಜನಿಯವರ ಸಲಹೆಯನ್ನು ಗಂಭೀರವಾಗಿ ಪರಿಗಣಿಸುವಂತೆ ರಾಜ್ಯಾಂಗ ಮತ್ತು ಕಾರ್ಯಾಂಗಕ್ಕೆ ಮಾರ್ಗದರ್ಶನ ನೀಡಬೇಕಾಗಿದೆ. ಸದಾಕಾಲ ರಾಷ್ಟ್ರಪರ ಚಿಂತಿಸುವ ನಮ್ಮ ಕಾಮ್ಕಾರ್ ಪ್ರಧಾನಿ ನರೇಂದ್ರ ಮೋದಿಯವರು ವಿಶೇಷವಾಗಿ ಒಂದು ರಾಷ್ಟ್ರ ಒಂದು ಚುನಾವಣೆ ಕಾನೂನು ತರುವ ಸಂದರ್ಭದಲ್ಲಿ ಮೊಳಕೆಯೊಡೆದ ರಜನಿಯವರಂತಹ ಚಿಂತನೆಗಳನ್ನು ಚುನಾವಣಾ ವಿಚಾರದಲ್ಲಿ ಬೇಕಾದ ಬದಲಾವಣೆಗಳ ಬಗ್ಗೆ ಒಂದು ರೂಪುರೇಷೆ ಸಿದ್ಧಪಡಿಸಲು ಸದ್ವಿನಿಯೋಗ ಮಾಡಿಕೊಳ್ಳಬೇಕಾಗಿದೆ. ಪ್ರಧಾನಿಯವರು ಪಠಿಸುವ ವಿಕಸಿತ ಭಾರತದ ಚುರುಕಿಗೆ ಯುವ ಭಾರತದ ಹೆಜ್ಜೆಗಳೇ ಗತಿಶಕ್ತಿ ಆಗಬೇಕು ಎಂಬ ಮಾತು ರಜನಿಯವರ ಸಲಹೆಯಲ್ಲಿ ಸಾಬೀತಾಗುತ್ತದೆ. ಒಂದೊಮ್ಮೆ ರಜನಿಯವರಂತಹ ಯುವ ಭಾರತ ದೇಶದ ಉದ್ದಗಲಕ್ಕೂ ವಿದ್ಯಾರ್ಥಿಗಳ ಮೆದುಳಿನ ಮಾತುಗಳಿಗೆ ಮಾನ್ಯತೆ ಸಿಕ್ಕರೆ, ಅದಕ್ಕೆ ಕಾರ್ಯರೂಪದ ಬೆಲೆ ಸಿಕ್ಕರೆ, ಆರ್ಥಿಕ ಹಾಗೂ ಸಮಯದ ವಿಚಾರದಲ್ಲಿ ಹಾಗೂ ವಿನಾಕಾರಣ ವ್ಯರ್ಥವಾಗುತ್ತಿರುವ ಮಾನವ ಸಂಪನ್ಮೂಲವನ್ನು ಸದ್ವಿನಿಯೋಗ ಮಾಡಿಕೊಳ್ಳುವ ಮಾರ್ಗ ಕಂಡುಕೊಳ್ಳಲು ಉಪಯೋಗವಾಗಬಹುದು. ರಜನಿಯವರಂತಹ ಯುವ ಭಾರತದ ಚಿಂತನೆಗಳು ಕಾರ್ಯಾಂಗ, ರಾಜ್ಯಾಂಗ ಹಾಗೂ ನ್ಯಾಯಾಂಗದಲ್ಲಿ ಅನುಷ್ಠಾನದ ರೂಪ ಪಡೆದುಕೊಂಡರೆ 2047ಕ್ಕೆ ಮೊದಲೇ ಭಾರತ ವಿಕಸಿತ ಭಾರತವಾಗಿ ಅರಳಿ ಎದ್ದು ನಿಲ್ಲಲು ಸಾಧ್ಯವಾಗಬಹುದು. ಭಲೆ ವಿದ್ಯಾರ್ಥಿ ರಜನಿಯವರೇ, ನಿಮ್ಮ ತಿಳುವಳಿಕೆಗೆ ನಮ್ಮದೊಂದು ಸೆಲ್ಯೂಟ್. ನಮಸ್ಕಾರ. Special story, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.